ನಮಸ್ಕಾರಿಪ್ಪ ಜವಾರಿ ಮಂದಿಗೆ, ನಾನು ನಿಮ್ಮ Krish Kannadiga ಅದೀನಿ. ಜವಾರಿ ಮಾತುಕತೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಅಂತ ಹೇಳ್ತಾ ನಾನು ಒಂದು ಮಸ್ತ್ ಕವಿತೆ ಬರ್ದೇನ್ರಿ, kannada nadu ನುಡಿ ಅಂತ. ಪೂರ್ತಿ ಕೇಳ್ರ ಮತ್ತು ಬರ್ರಿ ಮತ್ತೆ ಚಾಲು ಮಾಡೋಣ ಅಂತ. ಸರ್, ನಿಮ್ಮ Karnataka ಹೆಂಗೈತಿ, ಅಲ್ಲಿ ಏನೇನೈತಿ? ನಮ್ಮ Karnataka ದಾಗ ಎಲ್ಲಾನು ಐತಿ. ನಮ್ಮ ನಾಡು ಭೂಮಿ ಅಂತ ಲಡ್ಡು ಒಳಗೆ ಗೋಡಂಬಿ ಹಂಗೆ ಕಾಣ್ತೈತಿ. ನಮ್ಮ ಜವಾರಿ ಮಂದಿ ಮನಸ್ಸು ಜೇನು ತಿಂದಷ್ಟ ರುಚಿ ಐತಿ. ನಮ್ಮ ಭಾಷೆದು 2000 ವರ್ಷದ ಹಿಂದಿನ ಇತಿಹಾಸ ಐತಿ. ನಮ್ಮದು ಗಂಗಾ ಕದಂಬ ರಾಷ್ಟ್ರಕೂಟರು ಇದ್ದ ಸ್ಥಳ ಐತಿ. uttarkarnataka ಒಳಗೆ ಖಡಕ್ ರೊಟ್ಟಿ ಫೇಮಸ್ ಐತಿ. ರಾಗಿ ಮುದ್ದೆ ತಿಂದ ನೋಡ್ರಿ ಮೈ ಗಟ್ಟಿ ಆಗ್ತೈತಿ. ಧಾರವಾಡಕ್ಕೆ ಬಂದ್ರೆ ಪೇಡ ಐತಿ, belagavi ಗೆ ಹೋದ್ರೆ ಕುಂದ ಐತಿ. hubli ಒಳಗೆ ಸಿದ್ಧಾರೂಢ ಅಜ್ಜಾರ ಮಠ ಐತಿ. ಹಂಪಿ ಒಳಗೆ ಕಲ್ಲಿನ ರಥ ಐತಿ. ನಮ್ಗೆ ಇಮ್ಮಡಿ ಪುಲಕೇಶಿಯವರು ಕೊಟ್ಟ ಧೈರ್ಯ ಐತಿ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನೆಲ ಐತಿ. ಕೋಲಾರ ಒಳಗೆ ಬಂಗಾರ ಐತಿ, mysore ಒಳಗೆ ಅಂಬಾರಿ ಐತಿ. ನಮ್ಮಲ್ಲಿ ಸಾವಿರಾರು ಶರಣರ ತತ್ವ ಐತಿ. ದಾಸರ ಪದ ಕೇಳಿದ್ರೆ ಜೀವನ ಅರ್ಥ ಆಗ್ತೈತಿ. ನಮ್ಮ ಬೆಂಗಳೂರು ಇಡೀ ಜಗತ್ತಿಗೆ ಗೊತ್ತೈತಿ. ಮತ್ತೇನು ಬೇಕ್ರಿ ನಿಮ್ಗೆ? ಬಯಲು ಸೀಮೆಯಿಂದ ಹಿಡ್ಕೊಂಡು ಬೆಂಗಳೂರು ಮಠ ಸ್ವರ್ಗ ಇದ್ದಂಗೆ ಐತಿ. ನಮ್ಮ ನಾಡು ಸ್ವರ್ಗ ಇದ್ದಂಗೆ ಐತಿ. ಹೆಂಗಿತ್ರಿಪ್ಪ ನಮ್ಮ ಕವನ? ಚಲೋ ಐತಲ್ಲ? ಮತ್ತು ಚಲೋ ಇದ್ರೆ ಒಂದು ಲೈಕ್ ಕೊಡ್ರಿ. ಮತ್ತು ಮತ್ತೇನಂತೀರಿ? ಮತ್ತೆ ಸಿಗೋಣಂತ ಹೋಗಿ ಬರ್ಲಾ? ಶರಣ್ರೀಪಾ.